ನಮಸ್ಕಾರ ಸ್ನೇಹಿತರೆ, ನೀವು ನಿಮ್ಮ ಬಾಲ್ಯದಿಂದಲೂ ಹಲವಾರು ಕಥೆಗಳನ್ನು ಸಿನಿಮಾ ಮತ್ತು ನಾಟಕಗಳ ರೂಪದಲ್ಲಿ ನೋಡಿರಬಹುದು. ಈ ಕಥೆಗಳು ನಿಮಗೆ ಈಗಾಗಲೇ ತಿಳಿದಿರಬಹುದು. ಆದರೆ ನಮ್ಮ ಈ ಯೋಜನೆಯ ಉದ್ದೇಶ ಆ ಕಥೆಗಳನ್ನು ನಿಮಗೆ ಅವುಗಳ ನಿಜವಾದ ರೂಪದಲ್ಲೇ ಪರಿಚಯಿಸುವುದಾಗಿದೆ. ಈ ಜಗತ್ತಿನಲ್ಲಿ ಒಂದು ಕಥೆ ಇದೆ. ಇದು ಕೇವಲ ರಾಜರು ಯುದ್ಧಗಳ ಕಥೆಯಲ್ಲ, ಅದು ಮಾನವ ಜೀವನದ ಧರ್ಮ ಪರೀಕ್ಷೆ. ಆ ಕಥೆಯೇ ಮಹಾಭಾರತ.
ಈ ಕತೆ ಆರಂಭವಾಗಿದ್ದು ಒಂದು ಯುದ್ಧದಿಂದಲ್ಲ, ಒಂದು ವಚನದಿಂದ. ಇದೇ ಇವತ್ತಿನ ಕತೆ, ಹಸ್ತಿನಾಪುರದ ಆರಂಭ.
ಬಹಳ ವರ್ಷಗಳ ಹಿಂದೆ ಭಾರತ ಭೂಮಿಯಲ್ಲಿ ಹಸ್ತಿನಾಪುರ ಎಂಬ ಮಹಾರಾಜ್ಯ ಇತ್ತು. ಅದನ್ನು ಆಳುತ್ತಿದ್ದನು ಧರ್ಮಾತ್ಮ ರಾಜ ಶಂತನು. ಒಂದು ದಿನ ಗಂಗಾ ನದಿಯ ತೀರದಲ್ಲಿ ಅವನ ಜೀವನವೇ ತಿರುಗಿತು. ಆ ದಿನ ಗಂಗಾ ನದಿಯ ತೀರದಲ್ಲಿ ಯಾರನ್ನೋ ಕಂಡಂತೆ. ಆಗ ಅವನು,
ಅವಳು ಮಾನವಳಲ್ಲ, ಈ ಸೌಂದರ್ಯ ದೇವತೆಯಂತಿದೆ.
ಅವಳೇ ಗಂಗಾದೇವಿ, ಪವಿತ್ರತೆಯ ರೂಪ, ಶಾಂತಿಯ ಉಸಿರು. ಶಂಕರನು ಅವಳನ್ನು ವಿವಾಹ ಮಾಡಿಕೊಂಡನೆಂದು ಲೋಕ ನಂಬಿತು. ಆದರೆ ಗಂಗಾದೇವಿ ಪತ್ನಿಯಾಗಿರಲಿಲ್ಲ, ಅವಳು ನಿಯತಿಯಾಗಿದ್ದಳು. ಮಾನವರ ಪಾಪಗಳನ್ನು ತೊಳೆಯಲು ಭೂಮಿಗೆ ಇಳಿದ ನದಿ. ಅವಳ ಹರಿವಿನಲ್ಲಿ ಕೇವಲ ನೀರಿಲ್ಲ, ಸಹಸ್ರಾರು ವರ್ಷಗಳ ದುಃಖ, ತ್ಯಾಗ ಮತ್ತು ಮೌನ ಅಡಗಿತ್ತು. ಅವಳು ಬಂದಳು, ಗರ್ವದಿಂದಲ್ಲ, ಶಬ್ದದಿಂದಲ್ಲ, ಶಾಂತವಾಗಿ. ಆದರೆ ಅವಳ ಆಗಮನವೇ ಲೋಕವನ್ನು ನಡುಗಿಸಿತು. ಯಾಕಂದರೆ ಗಂಗೆಯ ಪ್ರತಿಯೊಂದು ಹನಿಯೂ ಧರ್ಮ ಮತ್ತು ಅಧರ್ಮದ ನಡುವಿನ ಗಡಿಯಾಗಿತ್ತು. ಅವಳು ನದಿಯಾಗಿದ್ದರೂ ಅವಳೊಳಗೆ ದೇವಿಯ ಹೃದಯ ಧಡುಕಿಸುತ್ತಿತ್ತು. ಅವಳನ್ನು ಕಂಡ ಕ್ಷಣದಲ್ಲೇ ಶಂತನು ಮಂತ್ರಮಗ್ನನಾದ. ಅವಳ ನಡೆಯಲ್ಲಿ ಶಾಂತಿ, ಅವಳ ಕಣ್ಣಲ್ಲಿ ಆಳವಾದ ರಹಸ್ಯ. ಅವನು ಕೇಳಿದ,
ನೀನು ಯಾರು?
ಅವಳು ಉತ್ತರಿಸಿದಳು,
ನನ್ನ ಹೆಸರನ್ನು ಕೇಳಬೇಡ, ನನ್ನ ಕಾರ್ಯವನ್ನು ಪ್ರಶ್ನಿಸಬೇಡ.
ಶಂತನು ಅವಳನ್ನು ವಿವಾಹ ಮಾಡಿಕೊಳ್ಳಲು ಬಯಸಿದನು. ಆದರೆ ಗಂಗಾದೇವಿ ಒಂದು ಷರತ್ತು ಇಟ್ಟಳು.
ನನ್ನ ಯಾವುದೇ ಕಾರ್ಯವನ್ನು ನೀನು ಪ್ರಶ್ನಿಸಬಾರದು. ನಾನು ಏನು ಮಾಡಿದರೂ ಒಂದು ಮಾತು ಕೂಡ ಕೇಳಬಾರದು.
ಪ್ರೀತಿಯ ಮರುಳಿನಲ್ಲಿ ಶಂತನು ಆ ಷರತ್ತಿಗೆ ಒಪ್ಪಿದನು. ಅವನು ಅರಿಯಲಿಲ್ಲ, ಅದು ಸಾಮಾನ್ಯ ಸ್ತ್ರೀ ಷರತ್ತಲ್ಲ, ನಿಯತಿಯ ಮೌನ ಒಪ್ಪಂದ ಎಂದು. ಕಾಲ ಹರಿಯಿತು. ಅರಮನೆಯೊಳಗೆ ಮಂಗಳವಾದ್ಯಗಳ ನಾದ ಕೇಳಿಬಂತು. ಗಂಗಾದೇವಿ ತಾಯಿಯಾದಳು. ಒಂದು ಮಗು ಹುಟ್ಟಿತು. ಶಂತನುವಿನ ಕಣ್ಣುಗಳಲ್ಲಿ ಸಂತೋಷ. ಆದರೆ ಆ ಸಂತೋಷ ಕ್ಷಣಿಕವಾಗಿತ್ತು. ಗಂಗಾದೇವಿ ಮೌನವಾಗಿ ಮಗುವನ್ನು ಎತ್ತಿಕೊಂಡಳು. ಯಾರಿಗೂ ಹೇಳದೆ ನದಿಯ ಕಡೆಗೆ ನಡೆಯಿತು. ಶಂತನು ದೂರದಿಂದ ನೋಡಿದ. ಹೃದಯ ತತ್ತರಿಸಿತು. ಆದರೆ ಷರತ್ತು ನೆನಪಾಯಿತು. ಮೌನವೇ ಅವನ ಬಲವಾಯಿತು. ನದಿ ಹರಿಯಿತು. ಮಗುವು ನೀರಿನಲ್ಲಿ ಲೀನವಾಯಿತು. ಮತ್ತೆ ಕಾಲ ಕಳೆಯಿತು. ಮತ್ತೊಂದು ಮಗು ಹುಟ್ಟಿತು. ಮತ್ತೆ ಅದೇ ದೃಶ್ಯ, ಅದೇ ಮೌನ. ಒಂದಲ್ಲ, ಎರಡಲ್ಲ, ಏಳರವರೆಗೆ. ಏಳು ಮಕ್ಕಳು ಗಂಗೆಯ ಅಲೆಗಳಲ್ಲಿ ಲೀನವಾದವು. ಪ್ರತಿ ಬಾರಿ ಶಂತನುವಿನ ಹೃದಯ ಚೂರಾಗುತ್ತಿತ್ತು. ಆದರೆ ಅವನ ತುಟಿಗಳಿಂದ ಒಂದೂ ಪ್ರಶ್ನೆಯೂ ಹೊರಬರಲಿಲ್ಲ. ಕಾಲ ಮತ್ತೊಮ್ಮೆ ಹರಿಯಿತು. ಅರಮನೆಯೊಳಗೆ ಮತ್ತೊಮ್ಮೆ ಮಂಗಳಧ್ವನಿ ಮೊಳಗಿತು. ಗಂಗಾದೇವಿ ಎಂಟನೇ ಬಾರಿ ತಾಯಿಯಾದಳು. ಈ ಬಾರಿ ಶಂತನುವಿನ ಹೃದಯದಲ್ಲಿ ಒಂದು ಅಶಾಂತಿ ಮೂಡಿತು. ಗಂಗಾದೇವಿ ಮಗುವನ್ನು ಎತ್ತಿಕೊಂಡಳು. ಮೌನವಾಗಿ ನದಿಯ ಕಡೆಗೆ ನಡೆಯಲು ಆರಂಭಿಸಿದಳು. ಅವನ ಹೃದಯ ಬಿರುಕು ಬಿಟ್ಟಿತು. ತಡೆಯಲಾರದೆ ಅವನು ಕೂಗಿದ.
ನಿಲ್ಲು! ಇದು ಏನು ಕ್ರೂರತೆ? ನಿನ್ನ ತಾಯ್ತನ ಎಲ್ಲಿಗೆ ಹೋದೀತು?
<laughs> ಅಷ್ಟರಲ್ಲಿ ಷರತ್ತು ಮುರಿಯಿತು. ಮೌನದ ಒಪ್ಪಂದ ಒಂದು ಕ್ಷಣದಲ್ಲೇ ಚೂರಾಯಿತು.
ಸಂತನು, ನೀನು ಕೊಟ್ಟ ವಚನವನ್ನು ಈಗ ಮುರಿದಿರುವೆ. ಆದರೆ ಚಿಂತಿಸಬೇಡ. ಇವರೆಲ್ಲ ಸಾಮಾನ್ಯ ಮಕ್ಕಳಲ್ಲ, ವಸುಗಳು. ಒಂದು ಶಾಪದಿಂದ ಮಾನವಲೋಕಕ್ಕೆ ಬಂದವರು. ಅವರ ಶಾಪಮುಕ್ತಿಗಾಗಿ ನಾನು ಅವರನ್ನು ಗಂಗೆಯೊಳಗೆ ಲೀನಗೊಳಿಸಿದೆ. ಈ ಮಗು ಮಾತ್ರ ಇನ್ನೂ ಉಳಿಯಬೇಕು. ಅವನು ಮಹಾವೀರನಾಗುವನು, ಧರ್ಮದ ಪ್ರತಿರೂಪವಾಗುವನು. ಅವನೇ ದೇವವ್ರತ ಭೀಷ್ಮ.
ಗಂಗಾದೇವಿ ಮಗುವನ್ನು ಶಂತನುವಿನ ಕೈಗೆ ನೀಡಿದಳು. ಅವನನ್ನು ನೀನೇ ಬೆಳೆಸಬೇಕು ಎಂದು ಹೇಳಿ ಅವಳು ನದಿಯಂತೆ ದೂರ ಸರಿದಳು. ಆ ದಿನದಿಂದ ಶಂತನು ಅರಿತನು, ಕೆಲವು ತ್ಯಾಗಗಳು ಮಾನವನಿಗಿಂತ ಮೇಲಿನವು. ವಿಧಿ ನಿಂತಿಲ್ಲ, ಕಾಲದ ಜೊತೆಗೆ ಮುಂದಕ್ಕೆ ಸಾಗಿತು. ಅವನು ಸಾಮಾನ್ಯ ಬಾಲಕನಲ್ಲ, ಭವಿಷ್ಯ ಹೊತ್ತಿರುವ ಜೀವ. ಮೌನದಲ್ಲಿ ಬೆಳೆದ ಶಕ್ತಿ, ಶಿಕ್ಷೆಯಲ್ಲಿ ರೂಪುಗೊಂಡ ಮನಸ್ಸು. ರಾಜನ ದೃಷ್ಟಿಯಲ್ಲಿ ಗರ್ವವೂ ಇತ್ತು, ಚಿಂತೆಯೂ ಇತ್ತು. ಯಾಕಂದರೆ ಒಂದು ಪ್ರತಿಜ್ಞೆ ಇತಿಹಾಸವನ್ನೇ ಬದಲಾಯಿಸಲಿದೆ.